ಸದ್ಗುರುನಾಥ ಮಾಧವಾನಂದ ಪ್ರಭು ಕಿ ಜೈ. ಈ ಆಲಕನೂರದ ಕರಿಸಿದ್ದೇಶ್ವರ ಪುಣ್ಯಭೂಮಿಯಲ್ಲಿ ಇವತ್ತಿನ ವೈಭವ ನೋಡಿದರೆ ನೀವೆಲ್ಲ ಇಲ್ಲಿ ಅವರಿಗೆ ನಾಟಕ ರೂಪದೊಳಗೆ, ಕಲೆಯ ರೂಪದೊಳಗೆ, ಅಂದ್ರೆ ಭಗವದ್ಗೀತೆಯಲ್ಲಿ ಹೇಳಿದಂಗೆ ಅಧರ್ಮ ಭೂಮಿ ಮ್ಯಾಗ ಯಾವಾಗ ಹೆಚ್ಚಾಕತಿ ಯಾವಾಗ ಧರ್ಮ ಸ್ಥಾಪನೆ ಕಾರ್ಯ ಮಾಡಲಿಕ್ಕೆ ಭಗವಂತ ಹುಟ್ಟಿ ಬರ್ತಾನ. ಏನು ಕೃಷ್ಣ ಪರಮಾತ್ಮ ಆಗಿ ಬಂದ, ರಾಮ ಆಗಿ ಬಂದ, ಬುದ್ಧ ಆಗಿ ಬಂದ, ಬಸವ ಆಗಿ ಬಂದ, ಹಂಗೆ ತಮ್ಮೆಲ್ಲರ ಆರಾಧ್ಯ ದೈವ ಅನ್ನದಾನೇಶ್ವರ ಬಾಲಗೋಪಾಲ, ಎಷ್ಟು ಅವ್ರಿಗೂ ಸಾಕಷ್ಟು ಹೆಸರುಗಳದಾವೆ. ಇದೊಂದು ಪುಣ್ಯ ಕಾರ್ಯ. ಯಾಕಂತಂದ್ರೆ ಭಕ್ತರನ್ನು ಸನ್ಮಾರ್ಗಕ್ಕೆ ಕರೆತರುವುದು, ಭಕ್ತರದ ಮನದ ನೋವನ್ನು ಅರಿಯುವುದು, ಭಕ್ತರನ್ನು ತನ್ನ ಹೃದಯದೊಳಗಿಟ್ಟುಕೊಂಡು ಜೋಪಾನ ಮಾಡೋದು ಗುರುಗಳ ಕರ್ತವ್ಯ. ಆ ಕಾರ್ಯವನ್ನು ಎಷ್ಟೊತ್ತು ತಾವೆಲ್ಲ ನೋಡಿದಿರಿ. ಅವರೆಲ್ಲ ತಮ್ಮ ಇಷ್ಟೊಂದು ವಯಸ್ಸಿನಲ್ಲಿ ಸಹಿತ ಅತ್ಯಂತ ಪ್ರಫುಲ್ಲರಾಗಿ ಈ ಕಾರ್ಯಕ್ರಮ ನಿರ್ವಹಣೆ ಮಾಡೋರಾಗಲಿ, ಇಲ್ಲಿ ಮ್ಯಾಲೆ ಕುಂತವರಾಗಲಿ, ತೆಳಗೆ ಕುಂತವರಾಗಲಿ, ಎಷ್ಟೊಂದು ನಿಶ್ಶಬ್ದ, ಸಂತಸ, ಆನಂದ. ಯಾಕಂದರೆ ಆನಂದದ ಮುಂದೆ ಇನ್ನೊಂದಿಲ್ಲ. ಹಂಗೆ ಅವರ ಅನ್ನದಾನೇಶ್ವರರು ಅವರು ಬಹಳ ಹತ್ತಿರ ಈ ಇಂಚಿಗೇರಿ ಮಠಕ್ಕೆ ಅತ್ಯಂತ ಸಮೀಪದವರು. ಯಾಕಂದ್ರೆ ಮಾಧವಾನಂದ ಪ್ರಭುಜಿಯವರನ್ನು ನೋಡಿದವರು, ಅವರು ಒಡನಾಟ ಮಾಡಿದವರು, ಅವರ ಒಂದು ಲೀಲಾ ಅವರೇನು ಲೀಲಾಜಾಲವನ್ನು ಸಹಿತ ನೋಡಿದಂಥವ್ರು. ಅವರು ತಮ್ಮ ಬಾಯಲ್ಲೇ ಎಲ್ಲೆಲ್ಲ ಇಂಚಿಗೇರಿ ಸಂಪ್ರದಾಯ, ಗುರು ಪರಂಪರೆ, ಈ ಒಂದು ಮಾಧವಾನಂದ ಪ್ರಭುಜಿಯವರ ಲೀಲೆಯನ್ನು ಸಾಕಷ್ಟು ಸಮಯದಲ್ಲಿ ಸಾಕಷ್ಟು ಕಾರ್ಯಕ್ರಮದಲ್ಲಿ ಕೊಂಡಾಡ್ತಾರೆ. ಅಂಥ ಒಬ್ಬ ಮಹಾನ್ ಪುರುಷರು ನಿಮಗೆಲ್ಲ ಸಿಕ್ಕಿದ್ದ ನಿಮ್ಮದೆಲ್ಲ ಅತ್ಯಂತ ಭಾಗ್ಯ. ನೀವೆಲ್ಲ ಭಾಗ್ಯಶಾಲಿಗಳು. ನಿಮ್ಮಲ್ಲಿ ಏನಪ್ಪ ಅಂತಂದರೆ ಒಂದು ವಿಶ್ವಾಸ ಫಲದಾಯಕ ಅನ್ನುವಂಗೆ, ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರನು ಎನ್ನಲಿ ಬೇಡ ಪರಮಾತ್ಮನವನು. ನೀವು ಯಾವಾಗಿದ್ದರೂ ಸಹಿತ ಅವರ ಆದೇಶವನ್ನು, ಅವ್ರು ಏನಪ್ಪ ಅಂತಂದರೆ ಏನು ಆಜ್ಞೆ ಮಾಡ್ತಾರಲ್ಲ, ಆ ಆಜ್ಞೆನ ನಾವು ಪರಿಪಾಲನೆ ಮಾಡಿದೀವಿ ಅಂತಂದ್ರೆ ಮನುಷ್ಯನಿಗೆ ಬೇಕಾಗಿದ್ದೇನಪ್ಪ ಅಂತಂದ್ರೆ ಜೀವನ್ ಮುಕ್ತಿ. ಪ್ರಪಂಚ, ಸ್ತ್ರೀ, ಪುರುಷ, ಸಂಪತ್ತು ಎಲ್ಲ ಬರ್ತಾವ ಹೊಕ್ಕಾವ. ಇಲ್ಲ ಸ್ವಾನನ ಕನಸಿನಂತೆ ಸಂಸಾರ ಸುಖವತ್ತಲ್ಲ. ಸಂಸಾರ ಎಂಬುದೊಂದು ಇದೇನು ಗಾಳಿಯ ಸೊಡರದು.
ತೋರ್ತೈತಿ ಮತ್ತು ಅಡಗ್ತೈತಿ. ಆದ್ದರಿಂದ ಇದು ನಮಗೆ ಈ ಶರೀರ ಹುಟ್ಟತೈತಿ, ಜೀವಿಸ್ತೈತಿ, ಒಂದು ದಿವಸ ನಾಶ ಆಕೈತಿ. ಇದು ಅವಿನಾಶ ಅನ್ನುವಂಥದ್ದೊಂದು ನಮ್ಮ ಅಂತರಂಗದೊಳಗೈತಿ. ಅದೇ ಪರಮಾತ್ಮನ ವಾಸಸ್ಥಾನ, ಅದೇ ನಮ್ಮ ಆ ಜೀವಾತ್ಮ. ಆ ಜೀವಾತ್ಮನನ್ನು ಪರಮಾತ್ಮನನ್ನಾಗಿ ಪರಿವರ್ತನೆ ಮಾಡಿಕೊಳ್ಳೋ ಸಲುವಾಗಿ ತಾವೆಲ್ಲ ಈ ಒಂದು ಬ್ರಹ್ಮ ವೇದಿಕೆ ಮುಂದೆ ಕುರ್ತಿದ್ದೀರಿ. ಆ ಗುರುವಿನ ಮ್ಯಾಗ ವಿಶ್ವಾಸ ಇಟ್ಟಿದ್ದೀರಿ. ವಿಶ್ವಾಸ ಅಂದರೆ ಯಾಕಂದ್ರೆ ನಮ್ಮ ಕ್ಷಣದ ಸುಖಕ್ಕಾಗಿ ವಿಶ್ವಾಸ ಇಡಬಾರ್ದು. ನಮ್ಮ ಜೀವನ ಪರ್ಯಂತ ನಾವೆಲ್ಲರೂ ಜೀವನ ಮುಕ್ತಿಯ ಸನ್ಮಾರ್ಗವನ್ನು ದಯಪಾಲಿಸಪ್ಪ ಅಂತ ಹೇಳಿ ನೀವು ಅವರನ್ನು ನಂಬಿ ಅವರೇನಪ್ಪ ಅಂತ ಸೇವೆಯನ್ನು ಮಾಡಿದರೆ ನೀವೆಲ್ಲರೂ ಜೀವನ ಮುಕ್ತರಾಕ್ಕೀರಿ ಅನ್ನೋದನ್ನು ಈ ಒಂದು ಬ್ರಹ್ಮ ವೇದಿಕೆ ತಾವೆಲ್ಲ ಇಷ್ಟೊಂದು ಆಸಕ್ತಿಯಿಂದ ಅವ್ರ ಮ್ಯಾಗಂದ್ರೆ ತಮ್ಮಲ್ಲಿದ್ದಂಥ ಭಾವಗಳನ್ನು ನೋಡಿದರೆ ಬಹಳ ಆನಂದ ಅನ್ನಿಸ್ತೈತಿ. ಯಾಕೆ ಇದೆಲ್ಲ ಇಷ್ಟ, ಇದು ಮನುಷ್ಯನಿಗೆ ಇದರೊಳಗೆ ಆಲಸ್ಯತನ ಬರಂಗಿಲ್ಲ, ಬೇಸರ ಬರಂಗಿಲ್ಲ. ಯಾಕೆ ಬರಂಗಿಲ್ಲ ಅಂತಂದ್ರೆ ನಮಗೆ ಆದಂಥ ಆನಂದ. ಮತ್ತು ಕೆಲವೊಂದು ಕಾರ್ಯಕ್ರಮಗಳು, ಕೆಲವೊಂದು ವಿಷಯಗಳು, ಕೆಲವೊಂದು ಮನೋರಂಜನೆಗಳು ನಡೆದಾಗ ಒಮ್ಮೆ ಬೇಸರ ಬರ್ತೈತಿ, ಆಲಸ್ಯತನ ಬರ್ತೈತಿ. ಆಲಸ್ಯವನ್ನು ಹೋಗಲಾಡಿಸಿ ಆನಂದದೊಳಗೆ ನಾವೆಲ್ಲರೂ ತೇಲಬೇಕಪ್ಪ ಅಂತಂದ್ರೆ ನಮಗೆ ಇಂಥದೊಂದು ಬ್ರಹ್ಮ ವೇದಿಕೆನೇ ಬೇಕು. ಹಂಗೆ ಆ ಬ್ರಹ್ಮಾನಂದವನ್ನು ಪಡ್ಕೊಂಡಂಥ ಮಹಾಪುರುಷರು ನಮಗೆ ನಿಮಗೆಲ್ಲ ಬೇಕು. ಆ ಸ್ಥಾನದಲ್ಲಿ ಅನ್ನದಾನೇಶ್ವರರು ಇಲ್ಲಿಯವರೆಗೆ ಸಾಕಷ್ಟು ಜನಸೇವೆಯನ್ನು ಮಾಡಿದ್ದಾರೆ, ಸಾಕಷ್ಟು ನೊಂದವರನ್ನು ಎತ್ತಿದ್ದಾರೆ. ಮತ್ತು ಪ್ರತಿಯೊಂದು ಎಲ್ಲ ಶ್ರೀಶೈಲ ಆತು, ಪಂಡರಪುರ ಆತು, ಇನ್ನೂ ಅನೇಕ ಎಲ್ಲ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ದಾಸೋಹ ಸೇವೆಯನ್ನು ಮಾಡಿದ್ದಾರೆ. ಅವಾಗ ದಾಸೋಹ ರತ್ನತ್ತು ಅವರಿಗೆ ಬಿರುದನ್ನು ಸಿಕ್ಕೈತಿ. ನೀವೆಲ್ಲ ಭಕ್ತಾದಿಗಳು ಕೂಡಿ ಅವರನ್ನು ದಾಸೋಹ ರತ್ನತೆ ಬಿರುದನ್ನು ಕೊಟ್ಟಿದ್ದೀರಿ. ಅಂಥ ಒಬ್ಬ ಮಹಾಪುರುಷರು ನಿಮಗೆ ಎಲ್ಲರಿಗೂ ಭಕ್ತಾದಿಗಳಿಗೆ ಸಿಕ್ಕಿದ್ದು ನಿಮ್ಮದೆಲ್ಲ ಪುಣ್ಯ. ಅವರನ್ನು ನಂಬಿ ಅವ್ರೇನಪ್ಪ ಅಂತಂದ್ರೆ ಅಲ್ಲಿ ಪ್ರತಿ ನಿಮಗೆ ಯಾವ ಹುಣ್ಣಿಮೆ ಇರಲಿ, ಅಮಾವಾಸ್ಯೆ ಇರಲಿ, ನಿಮಗೆ ಯಾವಾಗ ಸೌಡಾಕತ್ತೆ ಗುರು ದರ್ಶನ, ಆ ಸಮಯದಲ್ಲಿ ಹೋಗಿ ಅವ್ರಿಗೆ ದರ್ಶನ ಮಾಡಿಕೊಂಡು ನೀವೆಲ್ಲರೂ ಜೀವನ ಮುಕ್ತರ. ಯಾಕಂದರೆ ಟೈಮ್ ಇದ್ದರೆ ಭಾಳ ಮಾತಾಡ್ಬೋದಾಗಿತ್ತು. ಈಗ ಇಲ್ಲಿ ವೇದಿಕೆ ಮೇಲೆ ಎಲ್ಲ ಮನೋರಂಜನೆ ಕಾರ್ಯಕ್ರಮವನ್ನು 3 ತಾಸು ನಡೆದು, ಇನ್ನು ಅವ್ರ ಗುರುಗಳು ತಮ್ಮನ್ನು ಉದ್ದೇಶಿಸಿ ಆಶೀರ್ವಚನ ಮಾಡವ್ರ. ಅದು ಆದಾಗ್ಯ ಸಹಿತ ಎಲ್ಲ ಇಲ್ಲಿ ಕೆಲವೊಂದು ಗುರುಗಳದಿಂದ ಕೆಲವೊಂದು ರೋಗ ಹೋಗ್ಯಾವ, ಕೆಲವೊಂದು ಅವ್ರ ಪ್ರಚೀತಿಗಳಾಗ್ಯಾವ, ಕೆಲವೊಂದು ಮನೆತನದೊಳಗೆ ಬದಲಾವಣೆಗಳಾಗ್ಯಾವ. ಆ ಅನುಭವವನ್ನು ಕೆಲವೊಂದು ಮಂದಿ ಹೇಳಾಕತ್ತಾರ. ಇದರಿಂದ ಯಾಕಂದರೆ ಇಂಥ ಗುರುಗಳಲ್ಲಿ ಇಂಥ ಮಾನವ ಶಕ್ತಿ ಐತಿ ಅಂತ ನಾವೆಲ್ಲ ಅರಿಯೋದೇ ಮಾನವ ಜನ್ಮದ ಮುಖ್ಯ ಉದ್ದೇಶ. ಆದ್ದರಿಂದ ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಪುಣ್ಯಜೀವಿಗಳು ಅವರನ್ನು ನಂಬಿ ವಿಶ್ವಾಸ ಇಟ್ಟುಕೊಂಡು ನೀವೆಲ್ಲರೂ ಜೀವನ್ ಮುಕ್ತರಾಗ್ಲತ್ತ ಬೇಡಿಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ.